ಕರ್ನಾಟಕದ ಖಡ್ಗ ಸಂಘ ಮತ್ತು ಸೂಳೆಕೆರೆ ಸಂರಕ್ಷಣಾ ಸಮಿತಿ, ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ,
LIC Shivakumar ಇದ್ರ.
Abhishti foundation.
LICಯ ಚನ್ನಗಿರಿ ಶಾಖೆಯ ಆಶ್ರಯದಲ್ಲಿ ಇಂದು ವಿಶೇಷವಾಗಿರ್ತಕ್ಕಂಥ ಹಬ್ಬದ ವಾತಾವರಣದ ಸಂಭ್ರಮದ ಆಚರಣೆಯಲ್ಲಿ ನಾವು ಇವತ್ತಿದ್ದೇವೆ. ಯುವಕರುಗಳು, ಇಲಾಖೆಯವರು ಸೇರಿಕೊಂಡು ಇವತ್ತು ಈ ಗುಡ್ಡದಂಥ ಪ್ರದೇಶದೊಳಗೆ ಕಾಡಿನಲ್ಲಿ ಬೀಜದ ಉಂಡೆಗಳನ್ನು ಹಾಕುವುದರ ಮೂಲಕ ಕಾಡಿಗೆ ಮತ್ತಷ್ಟು ಸೊಬಗನ್ನು ತರುವಂಥ ಕೆಲಸ ಆಗಬೇಕು ಅನ್ನುವ ಹಿನ್ನೆಲೆಯಾಗಿ ಇವತ್ತು ಈ ಕೆಲಸ ನಡೆದಿದೆ. ಪರಿಸರವನ್ನು ನಾವೆಲ್ಲರೂ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇದು ಸರ್ಕಾರನೇ ಮಾಡಬೇಕು, ಇಲಾಖೆನೇ ಮಾಡಬೇಕು ಅಂತ ಹೇಳಿ ಅರ್ಥ ಅಲ್ಲ. ಮನುಷ್ಯ ಅಂತ ಹೇಳಿದ ಮೇಲೆ ನಮ್ಮೆಲ್ಲರಿಗೂ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಹೀಗಾಗಿ ನಮ್ಮ ಸುತ್ತಮುತ್ತ ಇರುವಂಥ ಪ್ರದೇಶವನ್ನು ಸಂರಕ್ಷಣೆ ಮಾಡಿಕೊಳ್ಬೇಕು. ಹಾಗೆಯೇ ಪರಿಸರವನ್ನು ಬೆಳೆಸುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಎಲ್ಲ ಕಡೆಯೂ ಪರಿಸರಕ್ಕೆ ಆದ್ಯತೆ ಇದೆ, ನಾವುಗಳು ಕೂಡ ಆದ್ಯತೆಯನ್ನು ಕೊಡಬೇಕು. ದೇಶದಲ್ಲಿರ್ತಕ್ಕಂಥ ಭೂಮಿಯ ಭಾಗದಲ್ಲಿ 32% ಕಾಡು ಇರಬೇಕು ಅಂತೇಳಿ ನಿಯಮ ಇರೋದು. ದುರಂತ ಅಂತಂದರೆ ಕೇವಲ 14% ಮಾತ್ರ ಈಗಿರೋವಂಥದ್ದು. ಆದರೆ 32% ಇದ್ದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹವಾಮಾನದಲ್ಲಿ ವೈಪರೀತ್ಯ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕಾಡನ್ನು ಉಳಿಸಬೇಕು, ಪರಿಸರವನ್ನು ಬೆಳೆಸಬೇಕು, ನಾವೆಲ್ಲರೂ ಕೂಡ ಪರಿಸರ ಪ್ರೇಮಿಗಳಾಗಬೇಕು. ಒಂದು ಹಂತದಲ್ಲಿ ನಮ್ಮ ಪ್ರದೇಶದಲ್ಲಿರ್ತಕ್ಕಂಥ ಭಾಳಷ್ಟು ಗುಡ್ಡಗಳನ್ನು ಕಡಿಯುವಂಥದ್ದು ಅಥವಾ ಒತ್ತುವರಿ ಮಾಡ್ಕೊಂಡು ಹೊಲಗಳನ್ನು ಮಾಡುವಂಥದ್ದು ಈ ಕೆಲಸ ಭಾಳ ಕಡೆ ನಡೀತಾ ಇದೆ. ಹೀಗಾಗಿ ಅವನ್ನೆಲ್ಲವನ್ನು ಧಿಕ್ಕರಿಸಿ ಅವರಿಗೆಲ್ಲ ಮನವೊಲಿಸಿ ಅವ್ರನ್ನ ಬಿಡಿಸುವಂಥ ಕೆಲಸನೂ ಆಗಬೇಕು. ಅದ್ರ ಜೊತೆಯಲ್ಲಿ ಈ ಗುಡ್ಡದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಸೋಲಾರ್ ಪ್ಲಾಂಟನ್ನು ಹಾಕಬೇಕು ಅಂತೇಳಿ ಭಾಳ ಪ್ರಯತ್ನ ನಡೀತು. ಆ ಸೋಲಾರ್ ಪ್ಲಾಂಟು ಇಲ್ಲಿನ ಪ್ರದೇಶಕ್ಕೆ ಅವಶ್ಯಕತೆ ಇಲ್ಲ. ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಜೊತೆಗೆ ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರ ಸಂಪೂರ್ಣವಾಗಿರ್ತಕ್ಕಂಥ ಭಾರೀ ವಿರೋಧ ಇದಕ್ಕಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಕೆಲಸಕ್ಕೆ ಏನಾದರೂ ಕೈ ಹಾಕಿದರೆ ಮುಂದೆ ನಮ್ಮ ಸಂಘ ಮತ್ತು ಸಮಿತಿಯವರು ಮತ್ತು ಊರಿನ ಎಲ್ಲರೂ ಸೇರ್ಕೊಂಡು, ಯುವಕರು ಸೇರ್ಕೊಂಡು ಭಾರೀ ಪ್ರತಿಭಟನೆಯನ್ನು ಮಾಡುವಂಥ ಸಂದರ್ಭವೂ ಬರುತ್ತೆ. ಅದಕ್ಕೆ ಅವಕಾಶವನ್ನು ಕೊಡದಲೇ ಸರ್ಕಾರ ಎಚ್ಚೆತ್ಕೊಂಡು ಯಾವುದೇ ಜನಾಂಗಕ್ಕೆ, ಯಾವುದೇ ಊರುಗಳಿಗೆ, ಯಾವುದೇ ಜೀವಿಗೆ ಅಪಚಾರ ಆಗದ ರೀತಿಯಲ್ಲಿ ಇದನ್ನು ಸ್ಥಗಿತಗೊಳಿಸಬೇಕು. ತದನಂತರದಲ್ಲಿ ಸುಂದರವಾಗಿರ್ತಕ್ಕಂಥ ಈ ಪ್ರದೇಶವನ್ನು ಕಡಿದು ಇಲ್ಲಿ ಸೋಲಾರ್ ಪ್ಲಾಂಟ್ ಮಾಡಿದರೆ ಅದಕ್ಕೆ ಪರಿಸರ ಪ್ರೇಮಿಗಳು ಸಂಪೂರ್ಣವಾಗಿ ವಿರೋಧ ಇದ್ದಾರೆ. ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಾಂತರ ಪ್ರದೇಶದ ಜನ ಪೂರ್ಣ ಪ್ರಮಾಣದಲ್ಲಿ ವಿರೋಧದಲ್ಲಿದ್ದಾರೆ. ಈಗಾಗಲೇ ನಮಗೆ ಮಾಹಿತಿ ಬಂದರ ಪ್ರಕಾರ DC ಅವರು ಇದನ್ನು ತಾತ್ಕಾಲಿಕವಾಗಿ ತಡೆ ಹಿಡಿದ್ದಾರೆ ಅಂತೇಳಿ ಮಾಹಿತಿ ಬಂದಿದೆ. ಇದನ್ನು ಇಲ್ಲೇ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಥವ್ರು ಇಲ್ಲೇ ಇದ್ದಾರೆ. ಅವರೂ ಕೂಡ ಇದ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಜಾಗೃತಿಯನ್ನು ವಹಿಸಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಸಿಟಿವ್ ಆಗಿರ್ತಕ್ಕಂಥ, ಅಂದರೆ ಪಾರದರ್ಶಕ ಅವರಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ವರದಿಯನ್ನು ಕೊಡದಲೇ ಇದು ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಈ ಜನರ ತೀವ್ರವಾಗಿರ್ತಕ್ಕಂಥ ವಿರೋಧ ಇದೆ ಅಂತಕ್ಕಂಥ ಒಂದು ವರದಿಯನ್ನು ಸರ್ಕಾರಕ್ಕಾಗಲಿ ಸಂಬಂಧಪಟ್ಟಂಥ ಇಲಾಖೆಗಾಗಿ ಕೊಡಬೇಕು ಅಂತಕ್ಕಂಥದ್ದನ್ನು ಇಲಾಖೆಯವರಿಗೂ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕೆಲಸ ಅಕಸ್ಮಾತ್ ಮುಂದುವರೆದು ಏನಾದರೂ ಪ್ರಯತ್ನ ಮಾಡಿ ಮುಂದುವರೆದ್ರೆ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ. ಬೇರೆ ರೀತಿಯಾಗಿರ್ತಕ್ಕಂಥ ಏನು ವ್ಯವಸ್ಥೆಗಳಿದಾವೆ ಅವನ್ನೆಲ್ಲವನ್ನು ಮುಷ್ಕರ ಮಾಡೋದು, ಪ್ರತಿಭಟನೆ ಮಾಡೋದು, ವಿರೋಧ ಮಾಡೋದು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳು ಏನೇನಿದಾವೋ ಅವನ್ನೆಲ್ಲವನ್ನು ಮಾಡಲಿಕ್ಕೆ ನಮ್ಮ ಸಂಘ, ನಮ್ಮ ಸಮಿತಿಯವರು, ನಮ್ಮ ಯುವಕರು ಸಿದ್ಧರಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಿದ್ದೀವಿ. ಹಾಗಾಗಿ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಇದಕ್ಕೆ ಕೈ ಹಾಕದಲೇ ಈಗಿರುವಂಥ ಸುಂದರವಾಗಿರ್ತಕ್ಕಂಥ ವಾತಾವರಣವನ್ನು ಹಾಗೆ ರಕ್ಷಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ ಇದು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಂಗೆ ಆಗ್ತತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ಖಡ್ಗ ಸಂಘ, ಸೂಳೆಕೆರೆ ಸಂರಕ್ಷಣಾ ಸಮಿತಿ, ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ ಮತ್ತು ಊರಿನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಊರಿನ ಎಲ್ಲ ಯುವಕರುಗಳು ಸೇರ್ಕೊಂಡು ಇಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ದಕ್ಕೆ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕಾರ್ಯಗಳು ಏನಾದರೂ ನಡೆದು ಬಂದರೆ, ಕಂಡು ಬಂದಲ್ಲಿ ನಾವೆಲ್ಲರೂ ಕೂಡ ಎಲ್ಲದಕ್ಕೂ ಸಿದ್ಧರಿರಬೇಕು ಅಂತಕ್ಕಂಥ ಒಂದು ಕರೆಯನ್ನು ಕೊಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಹಾರೈಸಿ ಮಾತನ್ನು ಮುಗಿಸ್ತೇವೆ.